Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡಲ್ಲಿ ಏನಾಗುತ್ತಪ್ಪ ಅಂದರೆ, ಶ್ರುತಿ ಅವರ ಅಮ್ಮ ಮನೆಗೆ ಬರ್ತಾರೆ, ಹೂವು ಹಣ್ಣು ಒಡವೆ ಎಲ್ಲ ತೊಗೊಂಡು ಬರ್ತಾರೆ. ಆವಾಗ ಶ್ರುತಿ ಹೇಳ್ತಾಳೆ, ಏನಮ್ಮ ಹೂ ತಂದಿದ್ಯಾ, ನಾನು ಹೂವನೇ ಮುಟ್ಕೊಳ್ಳಲ್ಲ ಅಂತ. ಆವಾಗ ಹೇಳ್ತಾಳೆ, ಹೆಣ್ಣಿಗೆ ಮುತ್ತೈದೆತನಕ್ಕೆ ಸೌಭಾಗ್ಯ ಕಣೆ ಇದು, ಶೋಕಿಗೋಸ್ಕರ ಅಲ್ಲ ಅಂತ ಹೇಳ್ತಾರೆ. ಶಾಂತಿ ಇದ್ಕೊಂಡು ಮುತ್ತಿನಂಥ ಮಾತು ಹೇಳಿದ್ರಿ ಅಂತ ಹೇಳ್ತಾಳೆ. ಶಾಂತಿ ಒಡವೆನೆಲ್ಲ ನೋಡಿಬಿಟ್ಟು ಫುಲ್ ಖುಷಿ ಆಗಿರ್ತಾಳೆ. ಯಾಕಲ್ಲ ಇದು ತರೋಕೆ ಹೋದ್ರಿ ಅಂತ ಕೇಳಿದಾಗ, ಅವಳನ್ನ ಮದುವೆನ ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡ್ವಿ, ಈ ಥರ ಎಲ್ಲ ಆಯಿತು, ನಮ್ಮ ಮಗಳು ಚೆನ್ನಾಗಿರ್ಬೇಕಲ್ವ ಅಂತ ತೊಗೊಂಡು ಬಂದಿದ್ದೆಲ್ಲ ಅವಳಿಗೆ ಸೇರಿದ್ದು ಅಂತಾರೆ. ಶಾಂತಿಗೆ ಇದನ್ನು ಕೇಳಿ ತುಂಬಾ ಖುಷಿಯಾಗುತ್ತೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬಂದು, ಇದೆಲ್ಲ ಬೇಡ ಅಮ್ಮ, ನಿಮ್ಮ ಯಜಮಾನರು ಮೊದಲೇ ಹೇಳಿದ್ದಾರೆ ದುಡ್ಡಿಗೋಸ್ಕರ ನಾವು ಮದುವೆ ಆಗಿದ್ದೀವಿ ನನ್ನ ಮಗ ಅಂತ, ಇದನ್ನೆಲ್ಲ ತೊಗೊಂಡ್ರೆ ಅವ್ರ ಮಾತು ನಿಜ ಮಾಡ್ದಂಗೆ ಆಗುತ್ತೆ. ಇಲ್ಲ ಇಲ್ಲ ರಂಗನಾಥ್ ಅವರೇ, ನನ್ನ ಮಗಳದ್ದು ಒಡವೆ, ಅವಳು ಈ ಒಡವೆನೆಲ್ಲ ಹಾಕಿ ದೇವತೆ ಥರ ನೋಡಬೇಕು ಅಂತ ಆಸೆ ಇತ್ತು, ಬಟ್ ಅದಾಗಲಿಲ್ಲ. ಈಗ ನಮ್ಮ ಆತ್ಮತೃಪ್ತಿಗೋಸ್ಕರ ನಾವು ಇದನ್ನೆಲ್ಲ ಕೊಡ್ತಾ ಇದ್ದೀವಿ, ಬೇಡ ಅಂತ ಹೇಳಬೇಡಿ ಅಂತ ರಂಗನಾಥ್ಗೆ ಹೇಳ್ತಾನೆ. ಆಮೇಲೆ ರಂಗನಾಥ್ ಸ್ವಲ್ಪ ಸಮಯ ಯೋಚನೆ ಮಾಡಿ, ಆಯ್ತಮ್ಮ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗೋದಿದ್ರೆ ಕೊಡಿ ಅಂತ. ಆವಾಗ ಶಾಂತಿ ಇದ್ಬಿಟ್ಟು ತಗೊಳ್ಳೋಕ್ಕೆ ರೆಡಿ ಆಗ್ತಾಳೆ. ಮೀನಾ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಶಾಂತಿ ಅವಳು ನೋಡಿಬಿಟ್ಟು, ಏನೇ ಇಲ್ಲಿ ಮುಖ ಮುಖ ನೋಡ್ತಾ ನಿಂತಿದ್ಯಾ, ಹೋಗಿ ಕಾಫಿ ಮಾಡ್ಕೊಂಡು ಬಾರೆ ಅಂತ. ಆವಾಗ ಶ್ರುತಿ ಅವರಮ್ಮ ಹೇಳ್ತಾರೆ, ನನಗೇನು ಕಾಫಿ ಬೇಡ ಅಂತ. ಇಲ್ಲಮ್ಮ ನನಗೆ ಬೇಕು, ಗಂಟ್ಲೆಲ್ಲ ಒಣಗ್ತಿದೆ, ಹೋಗೆ ಮೀನಾ ಒಳಗೆ ಹೋಗು, ಅಲ್ಲಿರಬಾರ್ದು ಅಂತ ಶಾಂತಿ ಮೀನಂಗೆ ಆ ಥರ ಹೇಳಿ ಜೋರು ಮಾಡಿ ಕಳಿಸ್ತಾಳೆ. ಆವಾಗ ರಂಗನಾಥ್ ಮೀನಂಗೆ, ಅವಳು ಈ ಮನೆ ಮಗಳು, ಅವಳು ಇರಬೇಕು, ನಾವೆಲ್ಲ ಇಲ್ಲಿ ಮಾತಾಡ್ತಾ ಇಲ್ವಾ, ಅವಳು ಇಲ್ಲಿ ಇರಲಿ ಅಂತ ಹೇಳಿ, ಆಯ್ತಮ್ಮ ನಿಮ್ಮ ಸಮಾಧಾನಕ್ಕೋಸ್ಕರ ಒಡವೆನ ಕೊಡಿ, ಆದರೆ ಇವಳ ಕೈಲಲ್ಲ, ನಿಮ್ಮ ಮಗಳು ಮತ್ತು ಅವಳು ಇಲ್ಲೇ ಇದ್ದಾರೆ, ಅವ್ರ ಮುಂದೆನೇ ಕೊಡಿ, ಇದು ಅವಳಿಗೆ ಸೇರೋದು, ನಮಗೇನು ಅದಕ್ಕೆ ಸಂಬಂಧ ಇಲ್ಲ, ನಾವು ಯಾವುದೂ ಆ ಒಡವೆನ ಮುಟ್ಟಲ್ಲ ಅಂತ ಹೇಳ್ತಾನೆ. ಆವಾಗ ಶಾಂತಿ ಎಷ್ಟು ಚಿನ್ನ ಇದೆ ಅಂತ ಕೇಳಿದಾಗ, ಬರೀ 250 ಗ್ರಾಮ್ ಅಷ್ಟೇ ಇರೋದು, ಇನ್ನೂ ಮನೇಲಿ ಇದೆ ಅರ್ಧ kg ಚಿನ್ನ ಇದೆ, ಅದನ್ನು ತಂದು ಕೊಡ್ತೀನಿ ಅಂದಾಗ ಶಾಂತಿಗೆ 1/4 kg ಚಿನ್ನ ಇದೆಯಾ, ಅಯ್ಯೋ ದೇವರೇ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ನನ್ನ ರೋಹಿಣಿನ ತಂದೆಯವರು ಅಷ್ಟೇ, ನಮಗೆ ಕಷ್ಟ ಅಂತ ಹೇಳಿದಾಗ 17 ಲಕ್ಷ ರೂಪಾಯಿ ತಟ್ಟಂತ ಹಾಕಿದ್ರು. ಅವಳ ತಂದೆ ಏನಾದರೂ ಇಲ್ಲಿಗೆ ಬಂದುಬಿಟ್ರೆ ಕೆಜಿ ಕೆಜಿ ಕಟ್ಲೆ ಚಿನ್ನ ತಂದು ರೋಹಿಣಿಗೆ ಹಾಕ್ತಾರೆ ಅಲ್ವೇ ನಮ್ಮ ರೋಹಿಣಿ ಅಂತ ಕೇಳ್ತಾಳೆ. ರೋಹಿಣಿ ಮುಖ ಮುಖ ನೋಡ್ಕೋತಾಳೆ. ಆವಾಗ ಶ್ರುತಿ ಅವರ ಅಮ್ಮ ಇದ್ಬಿಟ್ಟು, ಹೋ ತಂದೆ ಎಲ್ಲಿರೋದು ಅಂತ ಕೇಳಿದಾಗ ಶಾಂತಿ ಮಲೇಷ್ಯಾದಲ್ಲಿರೋದು ಅಂತ ಹೇಳ್ತಾಳೆ. ಹೌದಾ, ಮೀನಾ ಅವ್ರ ಮನೆ ಕಡೆ ಹೇಗೆ ಅವರು ಅಂತ ಕೇಳ್ತಾಳೆ. ಆವಾಗ ಶಾಂತಿ, ಅಯ್ಯೋ ಅವ್ರ ಬಗ್ಗೆ ಏನು ಕೇಳಬೇಡಮ್ಮ, ಅವರು ದೇವಸ್ಥಾನದ ಮುಂದೆ ಚೆಂಡು ಹೂವು ಮಾರಿಬಿಟ್ಟು ಜೀವನ ಸಾಗಿಸ್ತಾರೆ. ಅವಳ ತಂದೆ ಇದ್ದಿದ್ರೆ ಮದುವೆ ಮಾಡೋಕ್ಕಾಗ್ತಿತ್ತೋ ಇಲ್ವೋ, ಇಷ್ಟೊತ್ತಿಗೆ ಅವಳು ಮದುವೆ ಆಗ್ತಿತ್ತೋ ಇಲ್ವೋ, ನನ್ನ ಮಗನಿಗೆ ಕೊಟ್ಟು ಇವರು ಮದುವೆ ಮಾಡಿಸ್ಕೊಂಡ್ರು, ಅವ್ರ ಯೋಗ್ಯತೆ ತುಂಬಾ ಇದೆಯಮ್ಮ, ಅವ್ರು ತುಂಬ ಶ್ರೀಮಂತರು, ಅವರಮ್ಮ ಮನೆಗೆ ಬರಬೇಕಾದ್ರೆ ಬರೀ ಕೈಯಲ್ಲಿ ಬರಲ್ಲ, ಒಂದು ಆ್ಯಪಲ್ಲು 2 ಬಾಳೆಹಣ್ಣು ಕೊಳ್ತೋಗಿರೋ ಮೂಸುಂಬಿ ಎಲ್ಲ ತೊಗೊಂಡು ಬರ್ತಾರೆ ಅಂತ ಹೇಳ್ತಾಳೆ. ಮೀನಾ ಕಣ್ಣೀರು ಹಾಕ್ತಾಳೆ. ರಂಗನಾಥ್, ಏನೇ ನಿಂದು ಮನುಷ್ಯಳ ರಾಕ್ಷಸಲ ನೀನು, ಈ ಥರ ಮಾತಾಡ್ತೀಯಲ್ಲ ಅಂತ ಶಾಂತಿಗೆ ಬೈತಾನೆ. ನಾನೇನ್ರಿ ಹೇಳಿದೆ, ಇದ್ದಿದ್ದನ್ನೇ ಹೇಳಿದೆ ಅವ್ರ ಯೋಗ್ಯತೆನ ಅಂತ ಶಾಂತಿ ಅಂತಾಳೆ. ಮೀನಾ ಕಣ್ಣೀರು ಹಾಕ್ಕೊಂಡು ಒಳಗಡೆ ಹೋಗ್ತಾಳೆ.